ಹುಣ್ಣಿಮೆ ಉತ್ಸವದ ಬಗ್ಗೆ ಸಿರಿಮಠದ ಬಗ್ಗೆ ನಾನು ಏನು ಹೇಳಕ್ಕೋಗಲ್ಲ ರಾಜಕಾರಣ ಮತ್ತು ಇವತ್ತು ಸಮಾಜ ಇರ್ಲಿ ಇರ್ಲಿ ಅಭಿಮಾನಿಗಳು ಅಭಿಮಾನಿಗಳು ರಾಜಕಾರಣ ಅನ್ನೋದು ಹಿಂದೆ ಸೇವೆ ಆಗಿತ್ತು ಈಗ ಅದು ಅಧಿಕಾರ ಆಗಿದೆ ಸಮಾಜದಲ್ಲಿ ಒಳ್ಳೆಯ ಬದುಕು ಬದುಕಬೇಕಾದ್ರೆ ಹಿಂದೆ ಮಾನ ಮರ್ಯಾದೆ ಮುಖ್ಯ ಆಗಿತ್ತು ಮಾನ ಮರ್ಯಾದೆ ಮುಖ್ಯ ಆಗಿತ್ತು ಈಗ ಅಧಿಕಾರ ಆಸ್ತಿ ದುಡ್ಡು ಮುಖ್ಯ ಅಂತ ಆಗಿದೆ ಇಲ್ಲಿರೋರೆಲ್ಲ ಬಹುತೇಕ ರೈತಾಪಿ ಜನರೇ ನಾವು ಬಹುತೇಕ ಏನು ಶೇಕಡಾವಾರು ಎಂಬತ್ತಕ್ಕೂ ಹೆಚ್ಚು ನಾವೇ ನನಗೊಂದು ಸರ್ವಜ್ಞನ ಗಚನ ಜ್ಞಾಪಕ ಬರುತ್ತೆ ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲೂ ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು ಮೇಟಿ ಇಂ ರಾಟಿ ನಡೆದುದಲ್ಲದೆ ಮಾತಿನಲ್ಲಿ ಸೋತವನೆಯ ಜಾಣ ಅಂತ ಇವತ್ತು ಈ ರಾಜಕಾರಣವನ್ನು ನಾವು ಬೇರೆ ರೀತಿ ನೋಡಬೇಕಾಗಿದೆ ಬಹಳ ಕೇಳಿಸ್ಕೊಳ್ಳಿ ಕೋಟಿ ವಿದ್ಯೆಯಲ್ಲಿ ಮೇಟಿ ವಿದ್ಯೆಯೇ ಮೇಲೂ ಅಲ್ಲ ಕೋಟಿ ವಿದ್ಯೆಗಳಲ್ಲಿ ಲೂಟಿ ವಿದ್ಯೆಯೇ ಮೇಲೂ ಅನ್ನುವ ವಿಚಾರ ಬಹಳ ಪ್ರಚಾರದಲ್ಲಿ ಇಟ್ಕೋಬೇಕಾಗಿದೆ ಸರ್ವಜ್ಞ ಅವತ್ತು ಬರೆದಿಲ್ಲ ಇದನ್ನ ಕೋಟಿ ವಿದ್ಯೆಗಿಂತ ಲೂಟಿ ವಿದ್ಯೆಯೇ ಮೇಲೂ ಅದು ಯಾವ ಪಕ್ಷಗಳಲ್ಲಾಗ್ಲಿ ಯಾರೇ ರಾಜಕಾರಣಿಗಳಾಗ್ಲಿ ನೀರಿತ್ತು ಈಗ ರಾಜಕೀಯ ಏನಾಗಿದೆ ಒಂದು ಪಕ್ಷ ಒಂದು ಪಕ್ಷ ಹಿಂದುತ್ವವನ್ನ ಕಟ್ಟಿಸ್ಕೊಂಡು ಹೋಗ್ತಾ ಇದೆ ಉಳಿಸಿ ಉಳಿಸಿ ಅಂತ ಒಂದು ಪಕ್ಷ ಹಿಂದುತ್ವ ಉಳಿಸಿ ಅಂತ ಹೋಗ್ತಾ ಇದೆ ಇನ್ನೊಂದು ಪಕ್ಷ ಸಂವಿಧಾನ ಉಳಿಸಿ ಅಂತ ಇದ್ದಾರೆ ಇನ್ನೊಂದು ಪಕ್ಷ ನಮ್ಮ ಪಕ್ಷ ಉಳಿಸಿ ನಮ್ಮ ಪಕ್ಷ ಉಳಿಸಿ ಅಂತಿದ್ದಾರೆ ಇವತ್ತು ನಮ್ಮ ಕಣ್ಣೆದುರಿಗಿರ್ತಕ್ಕಂಥದ್ದು ರಾಜಕಾರಣವನ್ನು ಯಾತಕ್ಕೆ ತೀಕ್ಷ್ಣವಾಗಿ ಹೇಳ್ತಾ ಇದ್ದೇನೆ ಅಂದ್ರೆ ಸ್ವಾತಂತ್ರ್ಯದ ಪೂರ್ವದ ರಾಜಕಾರಣ ಬೇರೆ ಸ್ವಾತಂತ್ರ್ಯದ ನಂತರ ಗಾಂಧೀಜಿಯವರ ಸ್ವಾತಂತ್ರ್ಯ ಕೊಟ್ಟ ಮೇಲೆ ಅಂಬೇಡ್ಕರ್ ಸಂವಿಧಾನದಲ್ಲಿ ನಡೆಯಲು ಬಂದಂತ ಎಪ್ಪತ್ತೈದನೇ ವರ್ಷದಲ್ಲಿ ಯಾವ ಸ್ಥಿತಿಯಲ್ಲಿ ಇದ್ದೀವಿ ಅಂದ್ರೆ ಒಂದು ಸಂವಿಧಾನವನ್ನ ಓದ್ದೆ ಇದ್ರು ಉಳಿಸಬೇಕು ಅಂತಾರೆ ಇನ್ನೊಬ್ರು ಹಿಂದುತ್ವವನ್ನ ಸರಿಯಾದ ರೀತಿಯಲ್ಲಿ ಅರ್ಥನೆ ಮಾಡ್ಕೊಳ್ಳದೆ ಅದನ್ನ ಅಟ್ಟಿಸ್ಕೊಂಡು ಹೋಗ್ತಾರೆ ಇನ್ನೊಂದು ಪಕ್ಷ ನಮ್ಮ ಕುಟುಂಬ ನಮ್ಮ ಪಕ್ಷ ಉಳಿಲಿ ನಮ್ಮ ಪಕ್ಷ ಉಳಿಲಿ ಇದು ರಾಜಕೀಯ ಪಕ್ಷದ ಪರಿಸ್ಥಿತಿ ಅಂತ ನಾನು ಹೇಳ್ತಾ ಇದ್ದೀನಿ ಬಂಧುಗಳೇ ಇದಕ್ಕೆ ಬೊಗರಿ ಸುಳ್ಳು ಬೊಗಳೆ ಅಂತ ಹೇಳ್ತೀನಿ ಇದನ್ನು ನಾವು ಕೇಳಬೇಕಾಗಿದೆ ಇವತ್ತು ಪ್ರತಿನಿಧಿಗಳೇ ಮೊದಲು ದೇಶ ಉಳಿಸಿ ಈ ಸಮಾಜದಲ್ಲಿ ಸಾಮರಸ್ಯ ಉಳಿಸಿ ಬಡಬಗ್ಗರ ಪ್ರಾಣ ಉಳಿಸಿ ಅಂತ ನಾವು ಕೇಳ್ಕೋಬೇಕಾಗಿದೆ ಇವತ್ತಿನ ದಿವಸ ಉಳಿಸ್ಬೇಕಾಗಿರೋ ಸಂವಿಧಾನ ಅದಿದೆ ಪಕ್ಷವೂ ಇರ್ತದೆ ಬಡವಗ್ಗರ ನೀತಿಯನ್ನ ಬಡವಗ್ಗರ ಬದುಕನ್ನ ಉಳಿಸ್ಬೇಕಾಗಿದೆ ರಾಜಕಾರಣಿಗಳು ಮತದಾರರು ಹಣ ಕೇಳ್ತಾರೆ ಅಂತ ಬಿಡ್ಕೊತಾ ಇದ್ದಾರೆ ಅದಕ್ಕೋಸ್ಕರ ನಾವು ಕೊಡ್ತಿದ್ದೀವಿ ರಾಜಕಾರಣಿಗಳು ಏನ್ ಹೇಳ್ತಾರೆ ಹಣ ಕೊಡ್ತಾರೆ ನಾವು ಹಣ ಕೇಳ್ತಾರೆ ಅದು ಕೊಡ್ತಿದ್ದೀವಿ ಜನ ಅಂತಾರೆ ಜನ ಹೇಳ್ತಾರೆ ಅವರು ಬಡ್ಡಿ ಒಕ್ಕೂ ಬಂಡಿಗಟ್ಲೆ ದುಡ್ಡು ದುಡ್ದಿದ್ದಾರೆ ಅದನ್ನು ಕೊಡ್ತ ಕಿತ್ಕೊಳ್ಳೋದಕ್ಕೋಸ್ಕರ ನಾವು ಮಗವೋಟ್ ಹಾಕಾ ಇದ್ದೀವಿ ಅವರು ಕೊಡ್ತಾರೆ ಅವರು ಭ್ರಷ್ಟಾಚಾರಿಗಳು ನೀವು ಹೇಳ್ತಾ ಇದ್ದೀರಾ ಅವ್ರು ಕೊಡ್ತಾರೆ ನಾವು ಯಾಕೆ ಬಿಡಬೇಕು ಅನ್ನೋ ತರದಲ್ಲಿ ಅದು ಸತ್ಯನೇ ಒಂದು ರೀತಿಯಲ್ಲಿ ಆದ್ರೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸರಿನಾ ಭ್ರಷ್ಟಾಚಾರಿಗಳು ಅಂದ್ರೆ ಭ್ರಷ್ಟಾಚಾರಿಗಳನ್ನ ಮಾಡಿದವರು ಯಾರು ನಿಜ ಹೇಳಬೇಕು ಅಂದ್ರೆ ನಮ್ಮ ಜನರಿಗೆ ಹಣ ತೋರಿಸಿ ಭ್ರಷ್ಟಾ ಕೊಡಿಸಿದವರು ನಾವೇ ರಾಜಕಾರಣಿಗಳು ಹಿಂದೆ ನಮ್ಮ ಜನ ನಾನು ಹಿಂದೆ ಚುನಾವಣೆಯಲ್ಲಿ ನಿಂತಿದ್ದೆ ಹಣ ಕೊಟ್ಟು ನಮ್ಮನ್ನು ಗೆಲ್ಲಿಸ್ತಾ ಇದ್ರು ಊಟ ಹಾಕಿ ನಮ್ಮನ್ನು ಗೆಲ್ಲಿಸ್ತಾ ಇದ್ರು ದಾಸೋಹ ಮಾಡಿ ನಮ್ಮನ್ನು ಗೆಲ್ಲಿಸ್ತಾ ಇದ್ರು ಚುನಾವಣೆಯಲ್ಲಿ ಇವತ್ತೇನಾಗಿದೆ ಹಂಡೆ ಹಂಡೆಯಲ್ಲಿ ಇವತ್ತು ನಾವು ಅಧಿಕಾರಕ್ಕೆ ಬಂದ ಮೇಲೆ ಹಂಡೆ ಹಂಡೆಯಲ್ಲಿ ಹಣ ಮಾಡ್ತೀವಿ ಕಿಂಡಿ ಕಿಂಡಿಯಲ್ಲಿ ದುಡ್ಡು ಕೊಡ್ತಾ ಇದಾರೆ ನಿಮಗೆ ಇದಕ್ಕೆ ರಾಜಕೀಯನ ನಾವು ಒಪ್ಕೋಬೇಕಾದ ಪರಿಸ್ಥಿತಿ ಇದೆ ಬಹುತೇಕ ನಿಮಗೆ ಬಹಳ ಅರ್ಥ ಆಗುತ್ತೆ ಈ ವಿಚಾರಗಳು ಯಾರನ್ನು ಉದ್ದೇಶಿ ನಾನು ಮಾತಾಡ್ತಾ ಇಲ್ಲ ಸಾರ್ವಜನಿಕ ಜೀವನದಲ್ಲಿ ಈಗ ಅಬ್ಬರ ಅಟ್ಟಹಾಸ ಜಾಸ್ತಿ ಆಗಿದೆ ಹಿಂದೆ ನಮ್ಮ ನಾಟಕಗಳಲ್ಲಿ ಒಂದಿತ್ತು ಸ್ವಾಮಿಗಳೇ ಅಟ್ಟ ಅಬ್ಬರ ಅಬ್ಬರ ಅನ್ನೋದು ನಾನು ಯಾಕೆ ಹೇಳ್ತಿದ್ರೆ ಬಲರೇ ಎಣ್ಣ ಸಮಾನರಾರು ದರೆಯೊಳಗಾರಿ ಹೊರೈ ಬಲರೇ ಎನ್ನಯ ಸಮಾನರಾರು ದರೆಯೊಳಗೆ ಯಾರಿ ಹೈ ಅಂತ ಆಡ್ತಾ ಇದ್ರಲ್ಲ ಅದನ್ನ ನಮ್ಮ ರಾಜಕಾರಣಿಗಳು ಆಡ್ತಾ ಇದಾರೆ ಇವರು ದರೆಯೊಳಗೆ ಯಾರಿದ್ದಾರೆ ನಮ್ಮ ಅಟ್ಟಾಸಿಕ್ ಯಾವುದಕ್ಕೂ ಅಡ್ಡಿ ಇಲ್ಲ ಅಂತ ಆ ಅಬ್ಬರಕ್ಕೆ ಕಾರಣ ಇಲ್ಲಿರುವ ಬಂಡಿ ಬಂಡಿ ಹಣ ಹಿಂದೆ ಬಕಾಸುರನಿಗೆ ಹನ್ನೆರಡು ಬಂಡಿ ಅಂದ ಕೊಡಬೇಕು ಅಂತ ಒಂದು ಒಪ್ಪಂದ ಆಗಿತ್ತಂತೆ ನಮ್ಮ ರಾಮ ಇದ್ರ ಇದರಲ್ಲಿ ಕಳಿಸ್ಬೇಕು ಅಂತ ಆಯ್ತು ಈಗ ಈಗ ಇವರಿಗೆ ಬಂಡಿಗಟ್ಟಲೆ ಹಣ ಕಳಿಸ್ಬೇಕು ಹಣ ಇಲ್ಲದೆ ಏನು ಮಾಡಕ್ಕೆ ಸಾಧ್ಯ ಇಲ್ಲ ಇವತ್ತೊಂದು ಪರಿಸ್ಥಿತಿ ಎನ್ನುವ ಪರಿಸ್ಥಿತಿಗೆ ನಾವು ನಿರ್ಮಾಣ ಆಗಿದ್ದೇವೆ ಇವರ ಅಬ್ಬರ ಅಟ್ಟಹಾಸಕ್ಕೆ ಪಾಪ ಜನರು ಹೆದರಿ ಬಿಡ್ತಾರೆ ಅಬ್ಬರಿಸಿ ಬೊಬ್ಬಿರಿಸದಿಲ್ಲ ಯಾರಿಗೂ ಭಯವಿಲ್ಲ ಇದು ಹೇಳ್ಬೇಕಾಗಿದೆ ನಾವು ಆದ್ರೆ ಈ ಹೇಳದಂಗೆ ತೊಡೆ ತೊಡೆತಟ್ಟ ನಿಲ್ಲಕ್ಕೆ ಸಾಧ್ಯ ಜನ ಕೈಲಿ ಅಬ್ಬರಿಸಿ ಬೊಬ್ಬಿರಿಸದ ಸ್ಥಿತಿಯಲ್ಲಿ ನಾವಿದ್ದೀವ ಇವತ್ತು ಈ ಕಲಿಯುಗದ ಕಂಸ ದುರ್ಯೋಧನರು ನನ್ನನ್ನು ಸೇರಿಸಿ ಈ ಕಲಿಯುಗದ ಕಂಸ ದುರ್ಯೋಧನರು ಏ ಮುಚ್ಚುಬಾಯ್ ನಿನ್ನ ರುಂಡ ಮುಂಡೆಗಳನ್ನು ಚಂಜಾಡಿ ಬಿಡಿವೆ ಅನ್ನುವ ಸ್ಥಿತಿಯಲ್ಲಿ ನಾವಿದ್ದೀವಿ ಮಾತುಕತೆ ಯಾವ ಲೇಫ್ಟ್ಗೆ ಹೋಗಿದೆ ಅನ್ನೋದು ಯೋಚನೆ ಮಾಡಿ ನೀವು ಇತ್ತೀಚೆಗೆ ಗಮನಿಸಿರ್ಬೋದು ನೀವು ಇತ್ತೀಚೆಗೆ ಗಮನಿಸಿರ್ಬೋದು ಗಮನಿಸ್ತಿದ್ದು ಭಾಳ ಮಾಡಿರ್ತೀರಿ ತಮ್ಮ ದೊಡ್ಡ ದೊಡ್ಡ ನಾಯಕರುಗಳ ಹುಟ್ಟಿದ ಹಬ್ಬ ಆಚರಿಸ್ತಾರೆ ನಾವೆಲ್ಲರೂ ನಾಚಿಕೆ ಪಡಬೇಕು ಇವತ್ತಿನ ದಿವಸ ಹುಟ್ಟದ ಹಬ್ಬ ಆಚರಿಸ್ತೀವಿ ಅದು ಐವತ್ತೊಂಬತ್ತಾಗಿರಲಿ ಅರವತ್ತಾಗಿರಲಿ ಇಪ್ಪತ್ತೆಂಟಾಗಿರಲಿ ಹುಟ್ಟದ ಹಬ್ಬ ಹುಟ್ಟದ ಹಬ್ಬ ಹುಟ್ಟದ ಎಷ್ಟು ಖರ್ಚು ಮಾಡ್ತೀವಿ ಹತ್ತು ಹದಿನೈದು ಸಾವಿರದ ನೂರು ಅಲ್ಲ ಕೋಟಿಗಟ್ಟಲೆ ದುಡ್ಡನ್ನು ಖರ್ಚು ಮಾಡ್ತಾ ಇದ್ದೀವಿ ಬಂಧುಗಳೇ ಹುಟ್ಟಿದ ಹಬ್ಬಕ್ಕೆ ಖರ್ಚು ಮಾಡೋ ಹಣದಲ್ಲಿ ನೂರಾರು ಶಾಲೆಗಳನ್ನ ತೆರೆಯಬಹುದು ದುರಸ್ತಿ ಮಾಡಿಸಬಹುದು ಸೌಲಭ್ಯ ಕೊಡಬಹುದು ಹೊತ್ತಿಗಳು ಅನುಕೂಲ ಮಾಡಿಕೊಡ್ಬಹುದು ಆದ್ರಲ್ಲಿ ನಡೆಯೋದೇನು ಮೆರವಣಿಗೆ ಪರಾಕ್ ರಾಜಿರಾಜ ಮಾರ್ತಾಂಡ ತೇಜ ಕೊತ್ತಂಬರಿ ಬೀಜ ಬಹು ಪರಾಕ್ ಬಹು ಪರಾಕ್ ನೂರಾರು ಕೋಟಿ ಖರ್ಚು ಮಾಡಿ ಈಗ ಹಿಂದೆಲ್ಲ ಮಂತ್ರಿಗಳಿಗೆ ಶಾಸಕರಿಗೆ ಸ್ವಾಮಿಗಳಿಗೆ ಹೆಡ್ ಮಾಸ್ಟರ್ಗಳಿಗೆ ಆರ ತುರಾಯಿ ಆಗ್ತಿದ್ರು ಆರಾ ಗೌರವ ಇದೊಂದು ಒಳ್ಳೆ ಪದ್ಧತಿ ಒಳ್ಳೆ ಅಭಿರುಚಿ ಹೂವು ಅಂದ್ರೆ ಸುಗಂಧ ಹೂವು ಅಂದ್ರೆ ಸುಗಂಧ ಸುಂದರ ಚೆಲುವು ಪವಿತ್ರ ಒಪ್ಕೊಳ್ಳೋಣ ಆದ್ರೆ ಈಗ ಏನಾಗಿದೆ ಕುತ್ತಿಗೆಗೆ ಹಾರ ಹಾಕ್ತಾ ಇಲ್ಲ ನಾವೀಗ ಹಾರ ಹಾಕಕ್ಕೆ ಏನ್ ತರ್ತಾ ಇದ್ದೀವಿ ಜೆ ಸಿ ಬಿ ತರ್ತಾ ಇದ್ದೀವಿ ನೋಡಿದೀನಿ ನಾನು ಇವತ್ತು ಬುಲ್ಡೋಜರ್ ಅದು ಬುಲ್ಡೋಜರ್ ಇರೋದು ಏನಕ್ಕೆ ಗುಂಡಿ ಕೂತ್ರೆ ಮುಚ್ಚಕ್ಕೆ ಎತ್ತಾಕಕ್ಕೆ ಕೆಲಗಳು ಉಳೆತ್ತಾಕಕ್ಕೆ ನಾವಿಲ್ಲಿ ಏನಕ್ಕೆ ಈ ರಾಜಕಾರಣಿ ದುಡ್ಡು ಹೊಡೆದಿರೋ ರಾಜಕಾರಣಿಗಳ ಹಾರ ಹಾಕಕ್ಕೆ ಜೆ ಇಂದ ತರ್ತಾ ಇದ್ದೀವಿ ಅಯ್ಯೋ ರಾಮ ಹಾರ ಕೂಡ ಹೂವಿಂದಲ್ಲ ನಾಪಕಲಿ ಚಕ್ಲಿ ಕೋಡಬಳೆ ನಿಪ್ಪಟ್ಟು ಅನಾನಸು ಬನಾನಸು ಬಾಳೆಹಣ್ಣು ಕುಂಬಳಕಾಯಿ ಸೋರೆಕಾಯಿ ಆ ಹಾರ ದೊಡ್ಡದಾಗಿರುತ್ತೆ ಅದಕ್ಕೆ ತಲೆ ಕೊಡ್ಬೇಕು ಅಂತ ನಾವು ಇಲ್ಲಿ ಕೂತಿರೋ ರಾಜಕಾರಣಿಗೆಲ್ಲ ಟ್ರೈ ಮಾಡ್ತಿರ್ತೀವಿ ಬಡ್ಡಿ ಮಗುಂದ ಏನಾದರೂ ಹಾರ ಹಾಕಿದ್ರೆ ಆ ನಾಯ್ಕರ ಆದಿಯಾಗಿ ಎಲ್ಲ ಪಚಕ್ ತಿಂಡಿನೂ ತಿನ್ನಂಗಿಲ್ಲ ತಾಯಿಗೂ ನಾವು ಬದುಕಂಗಿಲ್ಲ ಬೇಕೇನ್ರಿ ಇದು ಇದನ್ನ ನಾವು ಯಾಕೆ ಸ್ವಾಗತಿಸ್ತಾ ಇದ್ದೀವಿ ನೀವು ಯಾಕೆ ಅದನ್ನು ಮಾಡ್ತಾ ಇದ್ದೀರಾ ಯಾಕೆ ಮಾಡಿಸ್ಕೊತಾ ಇದ್ದಾರೆ ಇಲ್ಲಿ ಒಂದು ಕಾರಣ ಇದೆ ಹೂವಿನ ಹಾರ ಹಾಕದವನಿಗೆ ನಾನು ಎಷ್ಟು ದೊಡ್ಡ ಮನುಷ್ಯ ಅನ್ನೋ ಅಹಂಕಾರ ತೋರಿಸೋದಕ್ಕೆ ಹಾಕಿಸ್ಕೊಳ್ಳೋನು ದುರಂಕಾರ ತೋರ್ಸೋಕ್ಕೆ ಇದನ್ನು ಮಾಡ್ರಂ ಮಾಡ್ರ ಫೈನ್ ಹಾಕೋನು ಅಹಂಕಾರಿ ಹಾಕಿಸ್ಕೊಳ್ಳೋನು ದುರಂಕಾರಿ ರಾಜ್ಯಕ್ಕೆ ಯಾವುದೇ ರೀತಿಯ ಅನುಕೂಲ ಇಲ್ಲ ಅನ್ನೋದನ್ನ ನಾನು ನಿಮ್ಗೆ ಈ ಮಾತಲ್ಲಿ ಹೇಳ್ತಾ ಇದ್ದೀನಿ ಇದರ ಲೀಡ್ಗೆ ದುರಂಕಾರ ಆಗುತ್ತೆ ಇದಾದ ಮೇಲೆ ಜೀವನದ ಸಾಮಾಜಿಕ ಮೌಲ್ಯಗಳು ಪ್ರಾಕೃತಿಕ ನೆಲೆಯಲ್ಲಿ ಅವಿಷ್ಕಾರಗೊಳ್ಳದೆ ಏರುಪೇರಾದರೆ ಬದುಕು ಹೇಗೆ ದುಸ್ತರವಾಗಬಹುದು ಪ್ರತಿಯೊಬ್ಬರೂ ಜೀವನದ ತಮ್ಮ ತಮ್ಮ ಪಾತ್ರಗಳನ್ನು ಸಮರ್ಪಕವಾಗಿ ಹೋದಲ್ಲಿ ಇಡೀ ವ್ಯವಸ್ಥೆ ಹೇಗೆ ದುರಂತಕ್ಕೆ ಒಳಗಾಗಬಹುದು ಎಂಬುದಕ್ಕೆ ಇದೆಲ್ಲ ಸಾಕ್ಷಿ ಬಸಣನ ಆಗಲೇ ಒಂದು ಹೇಳಿದ್ರು ಅಂತಹ ಪರಿಸ್ಥಿತಿಯನ್ನು ಬಿಡಿಸಿ ಹೇಳಬೇಕಾಯ್ತು ಒಲೆ ಒಲೆ ಹತ್ತಿ ನಿಲ್ಲಲು ನಿಲ್ಲಲುಬಹುದಲ್ಲದೆ ದರೆ ಹತ್ತಿ ಉರಿದಡೆ ನಿಲ್ಲಲುಬಾರದು ಏರಿ ನೂರಿಂಬಡೆ ಬೇಟೆ ಬೇಳೆ ಇದು ಬೇಲಿ ಬೇಳೆ ಮೇಯುವಡೆ ನಾರಿ ತನ್ನ ಮನೆಯಲ್ಲಿ ಕಳುವಡೆ ತಾಯಿ ಮಲಹಾರ ನಂಜಾಗಿ ಕೋಲುವಡೆ ಇನ್ನಾರಿಗೆ ದೂರೋದು ತಾಯಿ ಹಾಲು ವಿಷ ಏನ್ ಹೇಳ್ತೀರಾ ನಾರಿ ಮನೆಯಲ್ಲಿ ಕಳ್ತಾನ ಬೇಲಿನೇ ಎದ್ದು ನೀರು ಕುಡಿಯಕ್ಕೆ ಶುರು ಮಾಡಿದೆ ಯಾರಿಗ ಹೇಳ್ತಾ ಇದ್ದೀರಾ ಇವತ್ತು ಈ ಪಕ್ಷ ಆ ಪಕ್ಷದಲ್ಲಿ ಇಡೀ ದೇಶದಲ್ಲಿ ರಾಜಕೀಯ ರಾಜಕಾರಣ ಮತ್ತು ಸಮಾಜ ಹಿಂದೆ ಸಮಾಜ ರಾಜಕಾರಣ ಒಟ್ಟಿಗೆ ಹೋಗ್ತಿತ್ತು ಈಗ ವಿರುದ್ಧ ನಕ್ಕೆಲಿದವೆ ಅದರ ಕೆಲಸನೇ ಬೇರೆ ಐದು ವರ್ಷದ ತನಕ ರಾಜಕಾರಣಿಗಳಿಗೂ ಸಮಾಜಕ್ಕೂ ಸಂಬಂಧ ಇಲ್ಲ ಐದು ವರ್ಷದ ಒಂದು ತಿಂಗಳಲ್ಲಿ ರಾಜಕಾರಣಿಗಳಿಗೂ ಇವ್ರಿಗೂ ಬಹಳ ನಿಕಟ ಸಂಬಂಧ ಇವರು ಅವತ್ತೊಂದು ದಿವ್ಸಕ್ಕೋಸ್ಕರ ನಾವು ಸಮಾಜದಲ್ಲಿ ಇದ್ದೀವಿ ಅಂತ ತೋರಿಸ್ಕೊಳ್ಳೋದು ಇದು ಇವತ್ತಿನ ಪರಿಸ್ಥಿತಿಯಲ್ಲಿ ಆಗಿರ್ತಕ್ಕಂಥದ್ದು ಏನು ಮಾಡಬೇಕೆ ಹಾಕಬೇಕು ದಂಡಿಸ್ಬೇಕು ಶಿಕ್ಷಕಲ್ಲಿ ಚೀಮಾರಿ ಹಾಕಬೇಕು ಯಾವುದ್ರ ಅಂತ ನಾನು ಹೇಳೋದಿಲ್ಲ ಯಾಕೆಂದ್ರೆ ಎಲ್ಲ ನಮ್ಮವರೇ ಕೂತಿದ್ದಾರೆ ಇಲ್ಲಿ ಚೀಮಾರಿ ಅಂತೂ ಹಾಕಬೇಕಾಗಿದೆ ಅಲ್ವಾ ಹ ಮಕಕ್ಕೆ ಮಂಗಳಾರತಿ ಎತ್ತಬೇಕು ನಮ್ಮವ್ರಿಗೆ ಯಾಕೆ ನಮ್ಮವ್ರಿಗೆ ಬುದ್ಧಿ ಇಲ್ವಾ ನಮ್ಮವ್ರು ಚುನಾವಣೆ ಎಮ್ ಎಲ್ ಎ ಆಗಬೇಡ್ವಾ ನಮ್ಮವ್ರ ಏನು ಆಗೋಕ್ ಸಾಧ್ಯನೇ ಇಲ್ವಾ ಅವರೇ ಆಗ್ಬೇಕಾಗಿದ್ಯಾ ಹ ಅಧಿಕಾರಕ್ಕೆ ಬೊರಕ್ ಮುಂಚೆ ಹೇಳ್ತಾ ಇದ್ರು ಒಬ್ರು ಹೇಳಿದ್ರು ಹೆಸರು ಹೇಳೋದಿಲ್ಲ ನಾನು ಚುನಾವಣೆಯಲ್ಲಿ ಗೆದ್ದು ಬಂದ ಅಧಿಕಾರಿಗಳ ಸೊ ಇವರಿಗೆ ನಾಯಕರಿಗೆ ಹೇಳ್ಕೊಟ್ರು ನಮ್ಗೆ ಅವಾಗ ನಾನು ಕೂಡ ಹೋಗ್ತಿದ್ದೆ ಇವರೊಂದು ಕಾ ಕೆಲಸ ಮಾಡ್ತಾವನೆ ಅಧಿಕಾರಿ ಲಂಚ ತಿಂತಾ ಇದ್ದಾನೆ ಈ ಸರ್ಕಾರ ಸರಿಗಿಲ್ಲ ಅಲ್ಲಿ ಬಡಿಗೆ ತಗೊಂಡ್ಬಿಡಿರಿ ಬಡಿಗೆ ತಗೊಂಡ್ಬಿಡಿರಿ ಓಟ್ ಕೇಳಕ್ಕೆ ಹೋಗುವಾಗ ಓಟ್ ಗೆದ್ದಾದ ಗೆದ್ದಾದ್ಮೇಲೆ ಹಂಗೆ ಜನ ಬಂದ್ರು ಬಡಿಯೋಕೆ ತಡಿರಿ ತಡಿರಿ ಸ್ವಲ್ಪ ತಡಿರಿ ತಡಿರಿ ಅವತ್ತು ನಾನು ಹೇಳಿ ತಪ್ಪಾಗಿದೆ ಒಂದ್ಸರ್ಸ್ಕೊಂಡು ಹೋಗೋಣ ಒಂದ್ಸರ್ಸ್ಕೊಂಡು ಹೋಗೋಣ ಅನ್ನೋ ಈ ವಸ್ತಿನ ಸ್ಥಿತಿ ಇದೆ ಯಾರು ಹೆಸರು ಅಂತ ನಾನು ಹೇಳೋದಿಲ್ಲ ಬೇರೆಯವರು ಬದುಕಂಗಿಲ್ಲ ಬಡವರು ಬದುಕು ಪರವಾಗಿ ಆಯ್ತು ನಿಮ್ಮ ದರ್ಪ ಬಾಳಿಕೆ ವತಿರೇಕ ಆಯ್ತು ಹಳ್ಳಿಗಳಲ್ಲಿ ಬಡಿದಾಟ ಒಡದಾಟ ನೆಮ್ಮದಿಯ ಸಮಾಜ ಕಲುಷಿತವಾಯಿತು ಊರು ಕೇರಿ ಎಲ್ಲ ಹೊಲಸಾಯಿತು ಬೇರೆ ಅರ್ಥದಲ್ಲಿ ಹೇಳೋದಿಲ್ಲ ಹೊಲಸಾಗಿ ಹೋಗಿದೆ ಏನೇದು ಬೆಂಕಿ ಬಿತ್ತು ಇದಕ್ಕೆಲ್ಲ ಏನ್ ಮಾಡಬೇಕು ಕಾರಣ ಯಾರು ಇದಕ್ಕೆಲ್ಲೂನು ಈಗ ಶುದ್ಧವಾಗ್ಬೇಕಲ್ಲ ಅದನ್ನೇ ಸ್ವಾಮಿಗಳು ಸುಮಾರು ವರ್ಷದಿಂದ ಇವತ್ತು ಅವರನ್ನು ಬೇಯಿಸ್ತೀನಿ ಸರ್ಕಾರ ಮಾಡಬೇಕಾದ ಕೆಲಸವನ್ನ ಸಂಪೂರ್ಣವಾಗಿ ಒಬ್ಬ ವ್ಯಕ್ತಿ ಮಾಡ್ತಿದ್ದಾರೆ ಶುದ್ಧೀಕರಿಸ್ತಿದ್ದಾರೆ ಏನನ್ನು ಶುದ್ಧೀಕರಿಸ್ತಿದ್ದಾರೆ ನಮ್ಮ ಬದುಕನ್ನು ಶುದ್ಧೀಕರಿಸ್ತಿದ್ದಾರೆ ನಮ್ಮ ಬುದ್ಧಿಯನ್ನು ಶುದ್ಧೀಕರಿಸ್ತಾ ಇದ್ದಾರೆ ನಮ್ಮ ವ್ಯವಸ್ಥೆಯನ್ನು ಶುದ್ಧೀಕರಿಸ್ತಾ ಇದ್ದಾರೆ ಊರನ್ನು ಶುದ್ಧೀಕರಿಸ್ತಿದ್ದಾರೆ ರಾಜ್ಯ ದೇಶವನ್ನು ಶುದ್ಧೀಕರಿಸ ನಾವು ಏನಾಗಿದ್ದೀವಿ ಓಟಿಗೆ ಬಂದಾಗ ಕೇಳ್ಬೇಕಾಗತ್ತೆ ಸ್ವಾಮಿ ಹೊಡೀರಿ ಇವತ್ತು ಕೇಳಬೇಡಿ ಮಂಗಳಾರತಿ ಎತ್ತಿ ಆರ ತುರ ಇಡ್ಕಂಡಲ್ಲ ಪರ್ಕೆ ಮಂಗಳಾರತಿ ಮಂಗಳಾರ್ತಿ ಎತ್ತಿ ಇರೋದು ಎರಡು ಕೆಲಸಕ್ಕೆ ತಪ್ಪು ಮಾಡಿದಾಗ ಇಡ್ಕಂಡ್ ಬಡಿಯಕೆ ಗಲೀಜಾದಾಗ ಗುಡ್ಸಕ್ಕೆ ಗುಡಿಸಿ ಎದುರಿಗಿತ್ತಾಗ ಮಕರೀರಿ ಕೆಳಗಡೆ ಕಸ ಹೊಡೀರಿ ಆಗ ಶುದ್ಧ ಆಗುತ್ತೆ ಊರು ಶುದ್ಧ ಆಗುತ್ತೆ ದೇಶ ಶುದ್ಧ ಆಗುತ್ತೆ ಸಂವಿಧಾನ ಪ್ರಜಾಪ್ರಭುತ್ವ ಧರ್ಮ ಧಾರ್ಮಿಕ ದುರುಪಯೋಗ ಲೂಟಿ ಮಾಡುತ್ತಿರುವ ಈ ಇವತ್ತು ಬಾಯಿ ಬಿಟ್ಟು ಹೇಳಬೇಕಾಗತ್ತೆ ನಮ್ಮ ರಾಜ್ಯದಲ್ಲಿ ಜೆ ಸಿ ಬಿ ನಾನು ಅಲ್ಲಿದ್ದವನೇ ಜೆ ಸಿ ಬಿ ಅಂದ್ರೆ ಬುಲ್ಡೋಜರ್ ಆಗಲೇ ಹೇಳಿದ್ನಲ್ಲ ಆರ ಆಗ್ತಾರೆ ಅಂತ ಆತರದ ಜೆ ಬಿಯ ಮೂರು ಪಾರ್ಟಿ ಕಾಯಕ ಮಾಡುವ ನಾವು ನೀವು ಶ್ರಮದಿಂದ ಬದುಕುತ್ತಿರುವ ನಾವು ನೀವು ಪಂಚಾಯಿತಿ ಮೆಂಬರ್ ಆಗಬಾರ್ದ ನಿಮ್ಮನೆ ಹುಡುಗ ಆಗ್ಬಾರ್ದ ನಿಮ್ಮ ಹಣ್ಣುಮಾರೋನ್ ಆಗಬಾರ್ದಾ ನಿಮ್ಮ ಕೂಲಿ ಕೆಲಸ ಮಾಡೋನ್ ಆಗಬಾರ್ದಾ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಆಗಬಾರ್ದ ಎಮ್ ಎಲ್ ಎ ಆಗಬಾರ್ದ ಎಂ ಪಿ ಆಗಬಾರ್ದ ಡಾಕ್ಟರ್ ಆಗಬಾರ್ದ ಇಂಜಿನಿಯರ್ ಆಗಬಾರ್ದು ಆಗಕ್ಕಾಗಲ್ಲ ದುಡ್ಡು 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 ಇಲ್ಲದೆ ಹೆಂಗಾಗುತ್ತೆ ಎಸ್ ಎಸ್ ಎಲ್ ಸಿ ಆದ್ಮೇಲೆ ಓದಿಸಕ್ಕೆ ಸಾಧ್ಯ ಇಲ್ಲ ಗಾಂಧಿ ಕಂಡ ಕನಸಿನ ಗ್ರಾಮ ಸಾಮ್ರಾಜ್ಯವಾಗಬೇಕು ರಾಮನ ಕನಸಿನ ರಾಮರಾಜ್ಯವಾಗಬೇಕು ರಾಮನ ಮೌಲ್ಯವನ್ನು ನಾವು ಬೆಳೆಸಬೇಕು ರಾಮಾವತಾರವನ್ನು ಮಾಡಿಕೊಂಡ್ರು ಸಾಕು ಬಸವಣ್ಣ ಹೇಳಿದ್ರು ಉಳ್ಳವರು ಶಿವಾಲಯ ಮಾಡುವು ನಾನೇನು ಮಾಡಲಿ ಬಡವನಯ್ಯ ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಒನ್ನ ಕಳಸವಯ್ಯ ಸಾವರಕ್ಕಳಿ ಉಂಟು ಜಂಗ ಅಂತ ಆದರೆ ಇವತ್ತು ರಾಮ ಮಂದಿರ ಮುಖ್ಯ ಅಲ್ಲ ನಮಗೆ ರಾಮ ರಾಜ್ಯ ಮುಖ್ಯ ಆಗಿದೆ ರಾಮ ರಾಜ್ಯ ಅಂದರೆ ರಾಮನ ಮೌಲ್ಯವನ್ನ ಯಾವುದೋ ಒಂದು ಅಪವಾದ ಇಟ್ಕೊಂಡ ತಕ್ಷಣ ಅವನು ತನ್ನ ಹೆಂಡತಿಯನ್ನು ಕಾರ ಕಳಿಸ್ತಾನೆ ಅಂತಹ ರಾಜಕಾರಣ ಇವತ್ತು ನಮ್ಮಲ್ಲಿ ಇದೆಯಾ ಆ ಮೌಲ್ಯ ಯೋಚನೆ ಮಾಡಿ ಕಥೆ ಇರ್ಬೋದು ಪುರಾಣ ಇರ್ಬೋದು ಹೌದು ಇವತ್ತು ಇನ್ನೂ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ ಅಂಬೇಡ್ಕರ್ ಸಂವಿಧಾನಕ್ಕೆ ಗೌರವಿಸಬೇಕು ಭಾರತ ಕಂಡ ರಾಜ್ಯ ಕಂಡ ಕೆಲವು ಪ್ರಾಮಾಣಿಕರನ್ನ ಜ್ಞಾನಿಸ್ಬೇಕು ಲಾಲ್ ಬಹದ್ದೂರ್ ಶಾಸ್ತ್ರಿ ರೈಲ್ ಆಕ್ಸಿಡೆಂಟ್ ಆದಾಗ ಇಮ್ಮಿಡಿಯೇಟ್ ಆಗಿ ರಾತ್ರಿ ರಾಜೀನಾಮೆ ಕೊಡ್ತಾರೆ ತಮ್ಮ ಸ್ಥಾನಕ್ಕೆ ಅದು ಮೌಲ್ಯ ಇಲ್ಲಿ ನಾನು ಯಾಕೆ ಕೊಡ್ಲಿ ಅವ್ನ್ ಸಾವಿರ ರೂಪಾಯಿ ಲೋಟ್ ಮಾಡಿದ್ ನಾನು ಎರಡು ಸಾವಿರ ಮಾಡಿದ್ದಾನೆ ನಂದೇ ಅವ್ರು ಲೆಕ್ಕ ಒಂದೇ ಸಾವಿರ ಕೋಟಿ ಮಾಡಿರೋದು ನಾನು ರಾಜೀನಾಮೆ ಕೊಡಬೇಕಾಗಿ ಸ್ಥಿತಿ ನೀವು ಓಡಿದ್ದೀರಾ ಇವತ್ತಿನ ದಿವಸ ಅಂದ್ರೆ ವಲ್ಲಭಾಯ್ ಪಟೇಲ್ ಜೈಪ್ರಕಾಶ್ ನಾರಾಯಣ್ ಅಣ್ಣ ಹಜಾರೆ ಅದೆಲ್ಲಕ್ಕಿಂತ ಹನ್ನೆರಡನೇ ಶತಮಾನದ ಈಗ ಹೇಳ್ತೀನಿ ಬಸವಣ್ಣನವರ ಸಾಮಾಜಿಕ ಕ್ರಾಂತಿ ಆಗಬೇಕು ಅವತ್ತೇ ಹೇಳಿದ್ದಾರೆ ಸಾಮಾಜಿಕ ಕ್ರಾಂತಿ ಅಂದ್ರೆ ಜಾತಿ ಬೇಡ ಮೌಢ್ಯ ಬೇಡ ಯಾವುದು ಬೇಡ ಅನುಭವ ಮಂಟಪವನ್ನು ಇವತ್ತು ನಾವು ಸಾಕಬೇಕಾಗಿದೆ ಬಸವಣ್ಣನವರ ಜೀವನ ಸಂವಿಧಾನ ಜಗತ್ತಿಗೆ ಮಲುಕಕ್ಕೆ ಕೊಟ್ಟವರು ನಮ್ಮ ಸಂವಿಧಾನ ಅಂಬೇಡ್ ಕೊಟ್ರೆ ಬಸವಣ್ಣ ನಮ್ಮ ಜೀವನಕ್ಕೆ ಒಂದು ಸಂವಿಧಾನ ಕೊಟ್ಟರು ಏಳೇ ಏಳು ಸುತ್ತದ ಆಗಲೇ ಯಾರು ಹೇಳೋದು ಕಳಬೇಡ ಕೊಲ ಬೇಡ ಉಸಿಯ ನುಡಿಯಲು ಬೇಡ ಮುನಿಯ ಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ ತನ್ನ ಬಣ್ಣಿಸಬೇಡ ಇದನ್ನು ಎಳೆಯಲು ಬೇಡ ಇದೇ ಅಂತರಂಗ ಈಗ ನಾವು ಅದನ್ನ ಏನ್ ಹೇಳ್ಬೇಕಾಗಿದೆ ಬಸವಣ್ಣವರಿಗೆ ಕ್ಷಮೆ ಕೇಳ್ಕೊಂಡು ಬದಲಾಯಿಸ್ಕೋಬೇಕಾಗಿದೆ ಬುದ್ಧಿ ನಾವು ಏನಂದ್ರೆ ಕಳ್ಳರು ಬೇಡ ಮತ ಕೊಳ್ಳುವವರು ಬೇಡ ಸುಳ್ಳು ಬಡ್ಡಿ ಮಕ್ಕಳು ಬೇಡ ಮುನ್ಸ್ಕೊಳ್ಳೋರು ಬೇಡ ಹೊಂಗ್ಸೋರು ಬೇಡ ಆಮೇಲೆ ಹೊಗಳಿಕೆ ಮಾಡ್ಕೊಳ್ಳೋರು ಬೇಡ ಕೀಳಾಗಿ ನೋಡೋರು ಬೇಡ ಇದೇ ರಾಜ್ಯ ಶುದ್ಧಿ ಇದೇ ರಾಷ್ಟ್ರ ಶುದ್ಧಿ ಇದೇ ನಮ್ಮ ಸಂವಿಧಾನವನ್ನು ಉಳಿಸುವ ಪರಿ ಅಂತ ಬಸವಣ್ಣನವರ ಸಪ್ತ ಸೂತ್ರಗಳನ್ನು ಇವತ್ತು ಈ ಸ್ಥಿತಿಯಲ್ಲಿ ಹೇಳಬೇಕಾಗಿದೆ ಕಳಬೇಡ ಕೊಲಬೇಡ ಅಲ್ಲ ಕಳ್ಳರೇ ಬೇಡ ಅಂತ ಹೇಳ್ಬೇಕೀಗ ಸುಳ್ಳ್ರೆ ಬೇಡ ಅಯೋಗ್ಯರೇ ಬೇಡ ದರೋಡೆ ಕೇಳ್ರವಾ ಇದು ರಾಜ್ಯ ಶುದ್ಧಿಯೂ ಆಗುತ್ತೆ ರಾಷ್ಟ್ರ ಶುದ್ಧಿಯೂ ಆಗುತ್ತೆ ಆಮೇಲೆ ಇದರ ಪರಿಸ್ಥಿತಿ ಸಂವಿಧಾನವನ್ನು ಉಳಿಸ್ತಕ್ಕಂಥ ಪರಿಸ್ಥಿತಿ ಬರುತ್ತೆ ಅಂತ ನೀವು ಹೇಳಿರೋ ಟೈಮ್ನಲ್ಲೇ ಮುಗಿಸ್ಬಿಡ್ತೀನಿ ಸ್ವಲ್ಪ ಹೇಳಿದ್ದೆ ಅದಕ್ಕೋಸ್ಕರ ಹಿಂದೆ ನೈತಿಕತೆ ಅನ್ನೋದು ಸಾರ್ವಜನಿಕ ಜೀವನದಲ್ಲಿ ಮಹತ್ವವಾಗಿತ್ತು ಆಳುವವರು ಲೋಕದ ಅಪವಾದಕ್ಕೆ ಅಂಜಿ ಅಧಿಕಾರ ಬಿಡ್ತಾ ಇದ್ರು ಜನರ ಸೇವೆಯೇ ಜನಾರ್ದನ ಸೇವೆ ವಿಧಾನಸೌಧದ ಕಟ್ಟಡದ ಮೇಲಿದೆ ಸರ್ಕಾರದ ಕೆಲಸ ದೇವರ ಕೆಲಸ ಏನು ರಾಜಕಾರಣ ಅಂದರೆ ಸಮಾಜ ಸೇವೆ ರಾಷ್ಟ್ರ ನಿರ್ಮಾಣ ಅಭಿವೃದ್ಧಿ ಇಂದು ರಾಜಕಾರಣ ಎಷ್ಟು ವಲಸಾಗಿದೆ ಅಪರಾಧ ಎಸಗಿದ ಜೈಲಿಗೆ ಹೋದ್ರಲ್ಲ ತೀರ್ಮಾನ ಮಾಡಿ ಅವ್ರು ಬಿಡುಗಡೆ ಆದಾಗ ಲಕ್ಷಾಂತರ ಜನ ಸಾವಿರಾರು ಜನ ಆರಾತುರಾಯ್ತು ಜೈಲು ಮುಂದೆ ನಿಂತ್ಕೊಂತಿದ್ದೀವಿ ಇದು ಇವತ್ತು ನಾವು ಮಾಡ್ತಿರೋದು ಅವ್ರು ಹೋಗಿರೋದು ಏನಕ್ಕೆ ಮಾನಭಂಗ ಮಾಡಿ ಜೈಲು ಕೊಲೆ ಮಾಡಿ ಜೈಲು ಖಜಾನೆ ಲೂಟಿ ಮಾಡಿ ಜೈಲು ಭ್ರಷ್ಟಾಚಾರಗಳು ದುಡ್ಡು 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 ನಾವು ಅವ್ರನ್ನ ದೋಮಂತ ನಾಯಕ ಸ್ವಾಗತ ಬಹುಪರ ಬಹುಪರ್ರ ಕರ್ಕೊಂಡ್ಬರ್ತೀವಿ ಮತ್ತೆ ಚುನಾವಣೆ ಆಗಲೇ ಒಬ್ಬ ಗೆಳೆಯರು ಹೇಳಿದ್ರು ನೂರ ತೊಂಬತ್ತು ಜನ ಕ್ರಿಮಿನಲ್ಸ್ ನಮ್ಮಲ್ಲಿ ಸೆಲೆಕ್ಟ್ ಆಗಿದ್ದಾರೆ ಎಮ್ ಎಲ್ ಎಗಳು ಎಂ ಪಿಗಳು ಅಂದಾಗ ಇದಕ್ಕಿಂತ ದುರಂತ ಬೇಕೆಂದ್ರೆ ಎಪ್ಪತ್ತೈದು ವರ್ಷ ಆಗಿ ಅಂದರೆ ಕ್ರಿಮಿನಲ್ಸ್ ಆರ್ ಎಲಿಜಿಬಲ್ ಫಾರ್ ಪ್ರತಿನಿಧಿ ಪ್ರಾಮಾಣಿಕರಲ್ಲ ನಿಷ್ಠಾವಂತರಲ್ಲ ಇದಕ್ಕೆಲ್ಲ ಏನು ದುಡ್ಡಿಲ್ಲದವರು ಆಸ್ತಿ ಇಲ್ಲದವರು ಸಜ್ಜನರು ಪ್ರಾಮಾಣಿಕರು ರಾಜಕೀಯಕ್ಕೆ ಬರುವ ಪರಿಸ್ಥಿತಿ ಯಾರನ್ನು ಈಗ ನಾನು ನಮ್ಮ ಕಥೆಯೆಲ್ಲ ಹೇಳಿದ ನಿಮ್ಮನ್ನಲ್ವಾ ಮಹದ ಮತದಾನದ ಮಹತ್ವವನ್ನು ನೀವು ಇರೋದ್ರಿಂದ ಇದೆಲ್ಲ ಆಗಿರೋದಲ್ವಾ ಗೆದ್ದವನ ಸೋತವನ ಅವನ್ನೇ ಮತ ಆ ಮನೆಯವ್ರನ್ನೇ ಮತ ಹಾಕಿ ಗೆಲ್ಸೋದು ಏನಕ್ಕೆ ಬೇಕಾಗಿದೆ ನಿಮ್ ಬೀದಿಲಿ ಜನ ಇಲ್ವಾ ನಿಮ್ಮ ಊರಲ್ಲಿ ಜನ ಇಲ್ವಾ ಬಡವ್ರು ಸಾಧ್ಯ ಇಲ್ವಾ ನಿಯತ್ತಾಗಿದ್ರೆ ಸಾಧ್ಯ ಇಲ್ವಾ ನಿಮ್ ಕೆಲಸ ಮಾಡಕ್ಕೆ ಸಜ್ಜನ ಆದ್ರೆ ಸಾಧ್ಯ ಅಲ್ವಾ ಆತ್ಮಾವಲೋಕನ ಮಾಡ್ಕೋಬೇಕು ಬಂಧುಗಳಿಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಮತದಾನದ ಹಕ್ಕು ನಿಮ್ಮದು ಆತ್ಮ ಅವಲೋಕ ನಮ್ಮಲ್ಲೇ ಇದೆ ಅದನ್ನು ಚಲಾಯಿಸಿ ಯೋಗ್ಯರನ್ನ ಆಯ್ಕೆ ಮಾಡಿ ಚಂದ್ರೂನು ಆಯ್ಕೆ ಮಾಡಿ ಅಂತ ಕೇಳಕ್ಕೆ ಬಂದಿಲ್ಲ ನಾನು ಚಂದ್ರು ಯೋಗ್ಯನಾಗಿದ್ದರೆ ಆಯ್ಕೆ ಮಾಡಿ ಚಂದ್ರು ಇದ್ರಿಗೆ ಎಷ್ಟೇ ಲೂಟಿಕೋರ ಇದ್ರು ನಿಮ್ಮದೇ ಜಾತಿ ನಮ್ಮದೇ ಜಾತಿ ಇದ್ರು ತಿರಸ್ಕಾರ ಮಾಡಿ ನಿಮ್ಗೆ ಅವಕಾಶ ಇರೋದು ಅದೊಂದೇ ಸರಿ ಮತದಾನದಲ್ಲಿ ತಾಲೂಕ್ ಪಂಚಾಯತಿ ಬರುತ್ತೆ ಜಿಲ್ಲಾ ಪಂಚಾಯತಿ ಬರುತ್ತೆ ನಗರ ಪಂಚಾಯತ್ ಬರ್ತದೆ ಈ ಪಕ್ಷ ಆ ಪಕ್ಷ ನಾನೊಂದು ಪಕ್ಷದ ಅಧ್ಯಕ್ಷನಾಗಿ ಕೇಳ್ತಾ ಇಲ್ಲ ಹಾಕೋವಾಗ ಈ ಐದು ಹತ್ತು ವರ್ಷದ ಲುಂಗಿ ಲೂಟಿ ಕುಳಿದಿರ್ತಕ್ಕಂಥ ದರವಡೆ ಕೋರ್ನ ತಪ್ಪಿಸಿ ನಿಮ್ಮ ಮನೆಯವ್ರನ್ನ ಕೆಲಸಿ ನಿಮ್ಮಲ್ಲಿ ಕೆಲಸದವ್ರನ್ನ ಕೆಲಸಿ ನಿಮ್ಮಲ್ಲಿ ದುಡಿತಾ ಇರೋ ಕೂಲಿಗಾರನ ಕೆಲಸಿ ಆ ದೃಷ್ಟಿಯಿಂದ ಒಂದು ಹೇಳ್ತೀನಿ ಸನ್ಮಾನ್ಯ ನಿಜಲಿಂಗಪ್ಪನವರು ಮುಖ್ಯಮಂತ್ರಿಗಳಾಗಿದ್ರು ನಿಮಗೆಲ್ಲ ಗೊತ್ತಿದೆಯೋ ಇಲ್ವೋ ಒಳ್ಳೆಯ ಪ್ರಾಮಾಣಿಕ ವ್ಯಕ್ತಿ ಅವರು ಅಧಿಕಾರ ಮುಗಿದ ಮೇಲೆ ಸ್ವಂತ ಮನೆ ಇಲ್ಲದೆ ತಮ್ಮ ಊರು ಯಾವ ಊರದು ಜೋಗಿಮಟ್ಟಿ ಸಿದ್ದವನಹಳ್ಳಿ ಅಲ್ಲಿಗೆ ಹೋದರೂ ಸ್ವಂತ ಕಾರಿರಲಿಲ್ಲ ಇದು ರಾಜಕಾರಣ ಮುಖ್ಯಮಂತ್ರಿ ಆದವರು ಇವತ್ತು ಮುಖ್ಯಮಂತ್ರಿ ಆಗಿರೋರು ಹೆಸರು ಹೇಳ್ಬೇಕಪ್ಪ ಅವತ್ತೆಷ್ಟು ದುಡ್ಡು ಅವ್ರ ಹತ್ರ ಎಷ್ಟಿದೆ ಏನು ಸಕ್ಕು ಆಗ್ತಾ ಇಲ್ಲ ಅವತ್ತು ಪರಿಸ್ಥಿತಿ ರಾಮಕೃಷ್ಣ ಹೆಗಡೆ ಮೌಲ್ಯಾಧಾರ ರಾಜಕಾರಣಕ್ಕೆ ಬೀಜ ಬಿತ್ತವರು ಅವರು ಒಂದ್ಸತಿ ಆಪಾದನೆ ಬಂತು ಅವ್ರ ಮೇಲೆ ರಾಜೀನಾಮೆ ಕೊಟ್ಟು ಚುನಾವಣೆಗೆ ಹೋದರು ಮತ್ತೆ ಗೆದ್ದರು ನಾನು ಹೇಳ್ತಿರೋದು ಸಂಪೂರ್ಣ ಸಚ್ಚರು ಅಂತ ಹೇಳ್ತಿಲ್ಲ ಆದರೆ ನಾವು ಇವತ್ತು ಎಲ್ಲಿದ್ದೀವಿ ಅಂದರೆ ಯಾಕೆ ಸ್ಪೀಡಾಗಿ ಹೇಳ್ತಿದ್ದೀನಿ ಅಂದರೆ ಟೈಮ್ ಟೈಮ್ ಈಗ ಎಲ್ಲಿದ್ದೀವಿ ನಾವೀಗ ರಾಜಕಾರಣ ಏನಾಗಿದೆ ಇವತ್ತು ವೈವಿಧ್ಯಮಯವಾದ ಉದ್ಯಮವಾಗಿದೆ ದೇಶ ಸೇವೆ ಆಗಿಲ್ಲ ರಾಜ್ಯ ಸೇವೆ ಆಗಿಲ್ಲ ಜನರ ಸೇವೆ ವೈವಿಧ್ಯಮಯ ವಿದ್ಯಮಯ ಅರಾಜಕತೆಯನ್ನು ಸೃಷ್ಟಿಸುವ ಕಾರ್ಖಾನೆಗಳಾಗಿವೆ ಉದಾಹರಣೆ ಸರ್ಕಾರಿ ಶಾಲೆಗಳೇನಾಗಿವೆ ಸರ್ಕಾರಿ ಆಸ್ಪತ್ರೆಗಳೇನಾಗಿವೆ ಸರ್ಕಾರದ ಸಾಮಾಜಿಕ ಕಾರ್ಖಾನೆಗಳು ಏನಾಗಿವೆ ಕೈಗಾರಿಕೆ ಏನಾಗಿವೆ ಉದ್ಯಮಗಳೇನಾಗಿವೆ ಹೊರಗುತ್ತಿಗೆ ಏನಾಗಿದೆ ಯಾವುದಾದ್ರೂ ನೆಟ್ಟಿಗೆ ಇದೆಯಾ ನಮಗೆ ಗುತ್ತಿಗೆ ನಲವತ್ತು ಪರ್ಸೆಂಟ್ ಕಮಿಷನ್ ಐವತ್ತು ಪರ್ಸೆಂಟ್ ಕಮಿಷನ್ ಪುಸ್ತಕದ ಲೆಕ್ಕದಲ್ಲಿ ಇದಲ್ಲ ಸರ್ಕಾರಿ ಕೆಲಸ ದೇವರ ಕೆಲಸ ಅಂದ್ರೆ ಸರ್ಕಾರಿ ಕೆಲಸ ಲಂಚದ ಲೂಟಿಕೋರರ ಕೆಲಸ ಆಗಿದೆ ಅದನ್ನು ಬದಲಾಯಿಸಬೇಕಾಗಿದೆ ಯಾಕಿದ್ರೆ ಸಂಕಟದಿಂದ ಹೇಳ್ತಿದ್ರೆ ಇನ್ನೂ ಯಾವತ್ತು ನಾವು ಅರ್ತ್ಕೊಳ್ಳೋದು ನಾವು ನೀವು ಯಾರನ್ನ ಬದಲಾಯಿಸೋಣ ಈ ಸರಿ ಆ ಥರದ್ದು ಯೋಚನೆ ಮಾಡಿ ಜನಗಳನ್ನೇ ಹಾಕ್ಬೇಡಿ ಕಳೆದ ಚುನಾವಣೆ ಪ್ರಚಾರಕ್ಕಿಂತ ಹೋಗ್ತಾ ಇದ್ದೆ ಒಂದು ದಾರಿಯಲ್ಲಿ ಒಬ್ಬ ಪ್ರಚಾರಕ್ಕೆ ಹೋಗ್ತಾ ಇದ್ದೆ ಬುದ್ಧಿ ಸಿಕ್ಕಿದ್ರು ಓ ನಮಸ್ಕಾರ ಸ್ವಾಮಿ ರೇ ಎಲ್ಲಿಗೆ ಹೋಗ್ತಿದ್ರಾ ಈ ಚುನಾವಣೆ ಬಂತಪ್ಪ ಕ್ಯಾನ್ವಾಸ್ ಹೋಗ್ತಾ ಇದ್ದೀನಿ ಓಹ್ ನೀವಾ ಅದ್ರೂ ಒಂದೇ ಏನು ಈ ಕಡೆ ಎಲೆಕ್ಷನ್ ಚುನಾವಣೆ ಕ್ಯಾನ್ವಾಸ್ ಆ ನಿಮ್ಮದೇ ಸರಿ ಕಂಡ್ರಪ್ಪ ಬೊಲೆ ಒಳ್ಳೇದು ಬೆಳೆ ಬೆಳೆಯಂಗಿಲ್ಲ ಬಿತ್ತಂಗಿಲ್ಲ ನೀವು ಅತಿವೃಷ್ಟಿಯಲ್ಲಿ ಅನಾವೃಷ್ಟಿಯಲ್ಲಿ ಕೋಟಿ ಗಟ್ಟಲೆ ದುಡ್ಡು ಮಾಡ್ಕೊಂಡು ಮನೇಲಿ ಬಿಡ್ತೀರಪ್ಪ ನಮ್ಮ ಕಸ ಹೆಂಗೆ ಅಂತ ಅಂದಾವು ಎಷ್ಟು ಜನ ಹೇಳಿದ್ರೆ ಬೆಳೆ ಬೆಳೆ ಹೆಂಗಿಲ್ಲ ಮಳೆ ಬರ್ರಂಗಿಲ್ಲ ಬರಗಾಲಾದ್ರೂ ಚಿಂತಿಲ್ಲ ಅತಿವೃಷ್ಟಿ ಆದ್ರೂ ಆದ್ರೆ ನೀವು ಸತಿ ಎಮ್ ಎಲ್ ಎ ನಿಂತಾಗ ಎಷ್ಟು ಡಿಕ್ಲೇರ್ ಮಾಡ್ಕೊಂಡ್ರ ಈ ಸತಿ ಎಮ್ ಎಲ್ ಎ ನಿಂತ್ಕೊಂಡಾಗ ಸಾವಿರಾರು ಕೋಟಿ ಡಿಕ್ಲೇರ್ ಮಾಡ್ಕೊಂಡ್ರಲ್ಲ ಯಾರು ದುಡ್ಡು ಸ್ವಾಮಿ ಇದು ಚುನಾವಣೆಗೆ ಬಂದಿದ್ರಲ್ಲ ಕೇಳಕ್ಕೆ ಆದ್ರೂ ಬಿಡಲಿಲ್ಲ ಆಯ್ತಪ್ಪ ಸರಿ ಈಗ ಯಾರ್ಯಾರಿದ್ದಾರೆ ನಿಮ್ಮಲ್ಲಿ ಮೂರು ಪಕ್ಷ ಇದ್ದಾವೆ ಸ್ವಾಮಿ ಓ ಜೆ ಡಿ ಎಸ್ ಅಂದ್ರೆ ಅಲ್ಲಕ್ಕ ಇದು ಜೆ ಜೆ ಸಿ ಬಿ ಜನತಾದಳ ಕಾಂಗ್ರೆಸ್ ಅವ್ನು ಹೇಳಿದ್ದು ಹಾಂ ಸರಿ ಸರಿ ಯಾರ ಕಡೆ ಒಲಿವಿದೆಯಪ್ಪ ಏ ತಗೇರಿ ಬುದ್ಧಿ ಅಲ್ಲಿ ಏನು ಬಿದ್ದಿದೆ ನೋಡಿಯಿಂದ ಏನು ಅಂದೆ ಲದ್ದಿಯಿಂದ ಹಾಂ ಹಾಂ ಏನು ಲದ್ದಿಯಿಂದ ಗೊತ್ತಿಲ್ಲ ಅಂದೆ ಕತ್ತೆ ಲದ್ದಿಯಿಂದ ಓ ಸರಿ ಸರಿ ಮತ್ತೆ ಈ ಮೂರು ಜನದಲ್ಲಿ ಯಾರು ಸರ್ಕಾರ ಮಾಡಿದ್ರು ಇದನ್ನು ಮೂರು ಭಾಗ ಮಾಡಿಬಿಟ್ಟು ಯಾರನ್ನ ಆಯ್ಕೆ ಮಾಡಿ ಅಂದ್ರೆ ಯಾರನ್ನ ಆಯ್ಕೆ ಮಾಡ್ಕೊಂಡ್ಲಿ ಬುದ್ಧಿ ನಾನು ಲದ್ದಿನ ಮೂರು ಭಾಗ ಮಾಡಿಬಿಟ್ಟು ಜೆ ಎಸ್ಬಿನ ಅಂದರೆ ಜನತಾದಳನ ಕಾಂಗ್ರೆಸ್ ಬಿ ಜೆ ಪಿನ ಅಂದ್ರೆ ಯಾರನ್ನು ಆಯ್ಕೆ ಮಾಡ್ಕೊಂಡ್ಲಿ ಸ್ವಾಮಿ ಆ ಸ್ಥಿತಿಗೆ ಬಂದು ಕೂತಿದ್ದೀವಿ ಅಂತ ಇದು ಸತ್ಯ ಅಲ್ವಾ ಹೇಳಿದ್ರೆ ಬೇಜಾರಾಗುತ್ತೆ ನಮಗೆ ನಾನೇ ಕೇಳಿಸ್ಕಂಡಂಥವ್ರು ಮತ್ತೆ ಎಂಥದ್ದೇನಾಗಲಿ ಎಲೆಕ್ಷನ್ ಅಲ್ಲಿ ಬರೋ ಹೊತ್ತಿಗೆ ಇಷ್ಟೊಂದು ದುಡ್ಡು ಪಕ್ಷ ಇದಾವೆ ಯಾವುದನ್ನು ಕೂಡ ನಾವು ಯೋಚನೆ ಇದನ್ನೆಲ್ಲವನ್ನು ಯಾಕೆ ಮಾತು ಹೇಳ್ತೀನಿ ಅಂತ ಅಂದರೆ ನನಗೆ ಸ್ವಾಮಿಗಳು ಏನು ಹೇಳಿದ್ರು ಅಂದರೆ ಊರೂರು ತಿರಿಕೊಂಡು ಸ್ವಲ್ಪ ರಾಜಕಾರಣ ಇವತ್ತು ಹೆಂಗಿದೆ ಸಮಾಜ ಹೆಂಗಿದೆ ಅಂದರೆ ಸಮಾಜತ್ತಪ್ಪ ರಾಜಕಾರಣ ತಪ್ಪ ಅಂದರೆ ಎರಡೂ ಈಕ್ವಲ್ ಆಗಿದೆ ಒಂದೇ ನಾಂಡ್ಯ ಆಯ್ತ ನಮ್ಮ ವಿಜೇಂದ್ರ ಚೆನ್ನಾಗಿ ಹೇಳ್ದೆ ಮುಂಚೆ ಬೇರೆ ಬೇರೆ ಇತ್ತು ಸಮಾಜ ಅಂದರೆ ಪ್ರಜೆಗಳು ಅಂದರೆ ಪ್ರಜೆದು ಆಳುವನು ರಾಜ ಅಂದರೆ ರಾಜ ಪ್ರಜೆಗಳು ಅಂದರೆ ಆಳುವವರು ಅಂತ ಇತ್ತು ಅದು ಹೋಗಿದೆ ಈಗ ಪಳ್ಳೆಗಾರಿಕೆ ಬಂದಿದೆ ಆ ರಾಜಕಾರಣ ಕೋಟಿ ವಿದ್ಯೆ ಅಂತ ನೀನು ನಾಳೆ ಒಂದು ಪಕ್ಷದ ನೋಡಿ ಇಷ್ಟೇ ಲಾಸ್ಟ್ಗೆ ಒಂದು ನಾಲ್ಕು ವಿಚಾರ ಹೇಳ್ಬಿಡ್ತೀನಿ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯೇ ಮೇಲು ಅಂತ ಹೇಳಿದ್ದು ಯಾರು ಸರ್ವಜ್ಞ ಆದರೆ ಈಗ ನಮ್ಮ ಪಕ್ಷಗಳ ರಾಜಕಾರಣಿಗಳು ಇದನ್ನು ಬದಲಾಯಿಸ್ಕೊಂಡಿದ್ದಾರೆ ಕೋಟಿ ವಿದ್ಯೆಗಳಿಗಿಂತ ಲೂಟಿ ವಿದ್ಯೆಯ ಮೇಲೂ ಅಂತ ಅದಕ್ಕೆ ಈಗ ಕಾಂಪಿಟೇಷನ್ ಮೇಲೆ ಲೂಟಿ ಮಾಡ್ತಿದ್ದಾರೆ ಸ್ಟೇಟ್ಮೆಂಟ್ ನಿಮಗೆ ಅನುಕೂಲ ಆಗಲಿ ಒಂದು ಪಕ್ಷದವರು ಹಿಂದುತ್ವ ಉಳಿಸೋದಕ್ಕೆ ಹೋಗ್ತಾರೆ ಇದರಿಂದ ಒಂದು ಪಕ್ಷದವರು ಸಂವಿಧಾನ ಉಳಿಸೋಕೆ ಹೋಗ್ತಾರೆ ಇನ್ನೂ ಒಂದು ಪಕ್ಷದವರು ಬಿಡಿಯಪ್ಪ ನಮ್ಮ ಪಕ್ಷ ಉಳಿಸ್ಕೊಂಡ್ರು ಸಾಕು ಅಂತ ಓಡಾಡ್ತಿದ್ದಾರೆ ಇದನ್ನು ಯಾರು ಅಂತ ಹೇಳಕ್ ಹೋಗಲ್ಲ ಇದು ದೇಶ ಉಳಿಸೋಕೆ ಜನ ಉಳಿಸೋಕೆ ಓಡಾ ಓಡಾಡ್ತಾ ಇರೋರು ಯಾರಂತೆ ಈಗ ನಾವು ಅವ್ರನ್ನ ಕೇಳಬೇಕಾಗಿರೋದು ದೇಶ ಉಳಿಸೋರು ಯಾರಿದ್ದೀರಪ್ಪ ಅಂತ ಅಲ್ವಾ ಇಂಥ ವಿಚಾರದಲ್ಲಿ ಸರ್ಕಾರದ ಶಾಲೆಗಳಲ್ಲಿ ನಿಮ್ಮ ಮಕ್ಕಳು ನನ್ನ ನಿನ್ನ ಮಕ್ಕಳು ಸರ್ಕಾರಿ ಶಾಲೆಗಳಲ್ಲಿ ಓದಲ್ಲ ಓದ್ತಾರ ಇಲ್ಲ ಸರ್ಕಾರಿ ಆಸ್ಪತ್ರೆಗೆ ಹೋಗ್ತಾ ಇದ್ದೀವ ನಾವು ಅಡ್ಮಿಟ್ ಆಗೋಕ್ಕೆ ನಮಗೆ ನಮ್ಮ ಕತೆ ಓದ್ತಿದ್ದೆ ನಾವೇ ತಿಂದಾಕ್ಬಿಟ್ಟಿದ್ದೀವಲ್ಲ ಸರ್ಕಾರಿ ಶಾಲೆ ಕೊಟ್ಟು ದುಡ್ಡು ತಿಂದಿದ್ದೀವಿ ಆಸ್ಪತ್ರೆ ಕೊಟ್ಟಿದ್ದು ಔಷಧಿಂದು ನುಂಗಿದ್ದೀವಿ ನಮ್ಮ ಮಕ್ಕಳನ್ನ ಕಳ್ಸೋಣ ಸಾಯಿಸೋಕ್ಕೆ ಹೋಗಿ ನಿಮ್ಮ ಮನೆ ಬರ ನೀವು ಅನ್ನೋ ಥರದಲ್ಲಿ ನಾವಿದ್ದೀವಿ ಸರ್ಕಾರಿ ಮತ್ತೆ ಸರ್ಕಾರ ಯಾಕೆ ನಡೆಸ್ತಾ ಇದ್ದೀರಾ ಅಂದರೆ ಯಾಕೆ ಅಂದರೆ ನಮ್ಮ ಕಟೌಟ್ ನೆಲೆಸಬೇಕಾಗಿದೆ ಸ್ವಾಮಿ ನಮ್ಮ ಹಟ್ಟಾಸ ಅಹಂಕಾರ ಮೆರಿಬೇಕಾಗಿದೆ ಕುಂಬಳಕಾಯ ಯಾರು ಹಾಕ್ಸ್ಕೋಬೇಕಾಗಿದೆ ಇದು ಈ ಸ್ಥಿತಿ ಬಂದಿದೆ ಇನ್ನು ಹೆಚ್ಚು ನಾನು ಹೇಳೋದ್ರಲ್ಲಿ ಅಗತ್ಯ ಇಲ್ಲ ಬಹಳ ಉದ್ದನೆಯಾಗಿ ಮಾತನಾಡಿ ಇದು ನೋವಿನಿಂದ ಹೇಳ್ತಾ ಇದ್ದೀನಿ ಹಾಗಾಗಿ ಈ ಶುದ್ಧೀಕರಣವನ್ನು ಮಾಡಬೇಕು ಅಂತ ಅಂದರೆ ತರಳಬಾಳುದಲ್ಲಿ ಹಾಕಿರ್ತಕ್ಕಂಥ ಯೋಜನೆಗಳಿದ್ದಾವೆ ಕೆರೆಗೆ ನೋವು ಕೆಲಸ ಸರ್ಕಾರದ್ರಿ ಸ್ವಾಮಿಗಳು ಹೋಗಿ ಬೇಡ್ಕೋಬೇಕಾಗಿತ್ತ ಶಾಮ್ಗಳು ಭಿಕ್ಷೆ ಬೇಡಿ ದಾಸೋಹ ಕಾಯೋಹ ಕಾಯಕ ದಾಸೋಹ ಜ್ಞಾನ ದಾಸೋಹ ದಾನಾ ಥರದ್ದು ಮಾಡ್ತಾ ಇದ್ದಾಗ ಸರ್ಕಾರ ಏನಕ್ಕಿದೆ ನಿಮಗೆ ನೀವು ಯಾಕೆ ನಡೆಸ್ತಾ ಇದ್ದೀರಾ ಯಾವುದೇ ಪಕ್ಷ ಆಗಿರಲಿ ಅದರಿಂದ ಒಂದು ಸಾರಿ ನೀವು ಮನಸ್ಸು ಮಾಡಿ ಎದ್ದೇಳಬೇಕು ನಾವು ಎಲ್ಲೆದ್ದೇಳಬೇಕು ಅಂತ ಅಂದರೆ ನಾವು ಪ್ರಾಮಾಣಿಕಕ್ಕೆ ಸತ್ಯಕ್ಕೆ ಯೋಗ್ಯರಾದವರನ್ನು ಸಜ್ಜನರನ್ನ ಹುಡುಕದಿ ಮಾ ಆಯ್ಕೆ ಮಾಡ್ತಕ್ಕಂಥ ಒಂದು ಮಾರ್ಗವನ್ನು ಮತದಾನ ಕಡ್ಡಾಯ ಮತದಾನ ಮಾಡಿ ಮಾಡೋವಾಗ ಯೋಗ್ಯರನ್ನು ಮಾತಾಡಿ ಅಂತ ಹಿಂದೆ ಹೇಳಿದ್ದೆ ಎಂಥವ್ರನ್ನ ಮಾಡಬೇಕು ಮತದಾನವನ್ನು ಮಾಡಬೇಕು ಅನ್ನೋ ಕಥೆಯೂ ನಾನು ಹೇಳಿದ್ದೆ ಆ ದೃಷ್ಟಿಯಿಂದ ನನಗಿದು ಯಾವುದೂ ಏನೂ ಆಗಬೇಕಾಗಿಲ್ಲ ನಾನು ಇವತ್ತು ಹೇಳ್ತೀನಿ ನಾನು ಮುಖ್ಯಮಂತ್ರಿ ಸಾವಿರದ ಒಂಬೈನೂರ ಎಂಬತ್ತರಿಂದ ನಲವತ್ತೈದು ವರ್ಷದಿಂದ ನಾನು ಮುಖ್ಯಮಂತ್ರಿ ಯಾರೂ ನನ್ನನ್ನು ಬದಲಾಯಿಸೋಕ್ಕಾಗಿಲ್ಲ ಇದುವರೆಗೂ ಕೂಡ ಆದರೆ ಈಗಿರೋ ಮುಖ್ಯಮಂತ್ರಿಗಳು ಯಾವಾಗ ಜಾಗ ಖಾಲಿ ಆಗಬೇಕೋ ಗೊತ್ತಿಲ್ಲ ಇನ್ನೊಬ್ಬರು ಯಾವಾಗ ಬಂದು ಖಾಲಿ ಕೂತ್ಕೋಬೇಕೋ ಗೊತ್ತಿಲ್ಲ ಈಗ ಕಬಡ್ಡಿ ಆಟ ಆಗಿದೆ ಕಬಡ್ಡಿ ಪ್ರವೀಣರಲ್ವ ನಾವು ಕಾಲು ಎಳೆಯೋದು ಕಾಲು ಕೊಡೋದು ಕಾಲು ಎಳೆಯೋದು ಕಾಲು ಕೊಡೋದು ತೊಡರ್ಗಾಲ್ ಬಿದ್ದ ಮುಂದಕ್ಕೆ ಹೋಗ್ತಾನೆ ಹಿಂದಕ್ಕೆ ಹೋಗ್ತಾನೆ ನಾವು ಕಾಲ ಅದನ್ನ ಯಾವುದೂ ಮಾಡೋದು ಬೇಕಾಗಿಲ್ಲ ನಾವು ಜುಟ್ಟಿಡಿದು ಎಳೆಯೋಕ್ಕೆ ಪ್ರಯತ್ನ ಬಾಪಾ ಹಿಂದಕ್ಕೆ ಸಾಕು ತಿಂದಿದ್ ಸಾಕು ತೇಗಿದ್ ಸಾಕು ಲದ್ದಿ ಸಾಕು ಬಾಪ ಅಂತ ಹೇಳಬೇಕಾಗಿದೆ ಆ ದೃಷ್ಟಿಯಿಂದ ಹುಣ್ಣಿಮೆ ಆ ಥರ ಕ್ಷಮೆಯನ್ನು ಕೇಳಿ ಅವರು ರಾಜಕಾರಣ ಮತ್ತು ಸಮಾಜ ಅಂದಾಗ ಸಮಾಜ ಮತ್ತು ರಾಜಕಾರಣ ಕನ್ನಡಿಯಂತೆ ಒಂದಾಗಬೇಕಾಗಿರೋದ್ರಿಂದ ನೀವು ಎಚ್ಚೆತ್ತು ಹೋದರೆ ನೀವು ನಾವು ಎಚ್ಚೆತ್ಕಳದೇ ಹೋದರೆ ಇದು ತಿದ್ದಕ್ಕೆ ಸಾಧ್ಯ ಅಲ್ಲ ಇವತ್ತು ನೋಡ್ತಾ ಇದ್ದೀರಲ್ಲ ಏನು ನಡೀತಾ ಇದೆ ಸರ್ಕಾರದಲ್ಲಿ ಆ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಯಾರಾಗಬೇಕು ಕೆತ್ತಾಕೋದು ಯಾರು ಇವರು ಪಾರ್ಟಿ ಅಧ್ಯಕ್ಷ ಯಾರಾಗಬೇಕು ಆಗದೆ ಇರೋದು ಯಾರಾಗಬೇಕು ಇನ್ನೊಬ್ಬರು ಹೇಳ್ತಾರೆ ಯಾರು ಹೆಂಗಾನ ಹಾಳಾಗೋಗಲಿ ನಾನು ನನ್ನ ಮಗ ನನ್ನ ಮೊಮ್ಮಗ ಏನು ಬೇಕಾದ್ರೆ ಆಗೋದಕ್ಕೆ ಅನುಕೂಲ ಮಾಡಿಕೊಡಿ ಇದಕ್ಕೆ ನಾವು ನೀವು ಸಾಯ್ಬೇಕೇನ್ರಿ ನಮ್ಮ ಮಗುನೇ ಮಾಡೋಣ ನನ್ನ ತಮ್ಮನ್ನೇ ಮಾಡೋಣ ನನ್ನ ಅಕ್ಕನ್ನೇ ಮಾಡೋಣ ನಮ್ಮಮ್ಮನ್ನೇ ಮಾಡೋಣ ಸ್ವಾಮಿಗಳ ಆಶೀರ್ವಾದ ಇದ್ದರೆ ಅವ್ರು ಬಂದು ಹೇಳಿದ್ರೆ ಇವನು ಯೋಗ್ಯ ಅಂತ ಹೇಳಿದ್ರೆ ಒಟ್ಟು ಗ್ಯಾರಂಟಿ ಆಗ್ತಿರಲ್ವಾ ಆ ಥರ ಮಾಡಿ ಸ್ವಾಮಿ ನೀವು ಕೂಡ ಅವ್ರು ಯೋ ಅಯೋಗ್ಯರಿಗೆಲ್ಲ ಯಾಕೆ ಹೇಳ್ತೀರಾ ನೀವು ಹೇಳ್ಬೇಡಿ ಸ್ವಾಮಿ ಕೇಳ್ಕೊತಾ ಇದ್ದೀನಿ ಮನಸ್ಸು ಪ್ರಾಮಾಣಿಕ ಯಾಕೆಂದ್ರೆ ಯಾರೂ ಇಲ್ಲ ನಮ್ಮರು ಕೈಯೋಡು ಇವತ್ತು ಇವತ್ತು ಮಠಾಧಿಪತಿಗಳೇನಾದರೂ ಸ್ವಲ್ಪ ಮನಸ್ಸು ಮಾಡಿದ್ರೆ ನಾವು ಚಿಗುರಕ್ಕೆ ಸಾಧ್ಯ ಇದೆ ಎದ್ದೇಳಕ್ಕೆ ಸಾಧ್ಯ ಇದೆ ನಾವು ಕತ್ತಿ ಗುರಾಣಿ ಹಿಡಿಯೋದಿಲ್ಲ ನಿಯತ್ತನ್ನು ಹಿಡಿತೀವಿ ಸಂವಿಧಾನ ಇಡ್ತೀವಿ ಪ್ರಜಾಪ್ರಭುತ್ವ ಇಡ್ತೀವಿ ಎಲ್ಲರಿಗೂ ಅನುಕೂಲವನ್ನು ಮಾಡಿಕೊಡ್ತೀವಿ ಸ್ವಾಮಿಗಳು ಅಂತಹ ಕೆಲಸವನ್ನು ಇನ್ನು ಮೇಲೆ ಮಾಡಿಕೊಟ್ರೆ ಎಲ್ಲಿ ಗುಟ್ಟಾಗಾದರೂ ಹೇಳಿ ಬಹಿರಂಗವಾಗಲ್ದೆ ಇದ್ರೂ ಕೂಡ ಗುಟ್ಟಾಗಿ ಯೋಗ್ಯರಲ್ಲ ಈಗ ಇರೋ ಪಾರ್ಟಿಗಳು ಬೇರೆಯವ್ರನ್ನ ಗೆಲ್ಸಿ ಅಂತ ಹೇಳಿ ಎನ್ನುವ ಮಾತನ್ನು ಹೇಳಿ ನನ್ನ ಮಾತು ಏನಾದರೂ ತಪ್ಪಿದರೆ ಅವರು ಇವರು ಹೇಳ್ಕೊಟ್ಟಿದ್ದು ನನ್ನದೇ ಆದರೆ ಮಿಕ್ಕದೆಲ್ಲ ಒಳ್ಳೇದು ಅಂತ ಹೇಳಿ ನಿಮ್ಮೆಲ್ಲರಿಗೂ ಸಿರಸಾಸ್ತಾನ್ಯ ನಮಸ್ಕಾರಗಳನ್ನ ಸಲ್ಲಿಸಿ ನನ್ನ ಮಾತು ಮುಕ್ತಾಯ ಮಾಡ್ತಾ